ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK Kundapura. ಇವತ್ತು ನಾನೇನು ಹೊಸ ಗೆಟಪ್ಪಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೋದು ಎಲ್ಲರೂ ವೀಡಿಯೋ ನೋಡೋರು. ಈ ಗೆಟಪ್ಪಿನ ವಿಶೇಷ ಏನಂತ ಹೇಳಿದರೆ, ಎಲ್ಲ ಯೂಟ್ಯೂಬರ್ಸು, ಆಲ್ಮೋಸ್ಟ್ ಯೂಟ್ಯೂಬರ್ಸು ಇನ್ಸ್ಟಾದಲ್ಲಿ ಫೇಮಸ್ ಆಗಿರೋ ರೀಲ್ಸ್ ಮಾಡೋರೆಲ್ಲ ಹಕ್ಕಿ ಪಿಕ್ಕಿ ಜನಾಂಗದವರ ಆದವರ Adivasi Herbal Hair Oil use ಮಾಡಿ ತಲೆ ಕೂದಲು ಬರುತ್ತೆ, ಫೇಮಸ್ ಅಂದರೆ ಕೂದಲು ಬರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ, ಎಲ್ಲ ಯೂಸ್ ಮಾಡ್ಬೋದು ಅಂತ ತುಂಬ ಜನ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾರೆ. ಹಾಗೆ ಈ ಆಯಿಲನ್ನು ನಾನು ತಂದಿದ್ದು ಎಲ್ಲಿಂದ ಅಂತ ಹೇಳಿದರೆ, ಹಾಸನ ಬೇಲೂರು ಹೈವೇ ಮಧ್ಯೆ ಸಿಗುವಂತಹ ಅಂಗಡಿ ಹಳ್ಳಿ ಅಂತ, ಅಲ್ಲಿಂದ ಹಕ್ಕಿ ಪಿಕ್ಕಿ ಜನಾಂಗದವರಿಂದ ಡೈರೆಕ್ಟಾಗಿ ಅವ್ರ ಹತ್ರನೇ ಹೋಗಿ ತಂದಿರೋದು. 2 ಬಾಟ್ಲ್ ಆಯಿತಾ, ಡೈರೆಕ್ಟಾಗಿ ಬೈ ಮಾಡಿದ್ದು. ನಾ ಈ ಆನ್ಲೈನು ಅಲ್ಲಿ ಅವ್ರ ವೆಬ್ಸೈಟಲ್ಲಿ ಹೋಗಿ ಯಾವ ಥರ ಏನು ಬೈ ಮಾಡಿಲ್ಲ, ಎಲ್ಲಿ ಪ್ರೊಡಕ್ಷನ್ ರೆಡಿ ಆಗುತ್ತೆ ಅಲ್ಲೇ ಹೋಗಿ ತಂದಿರುವಂಥ ಆಯಿಲ್ ಇದು. ಅದನ್ನು ನೀವು ನೋಡಿರ್ತೀರಿ. ಅದಕ್ಕೆ ನಾನೇನು ಮಾಡ್ತಿದ್ದೆ, ನನಗೆ ಸ್ವಲ್ಪ ಹೇರ್ ಫಾಲ್ಸು ಆಗ್ತಿತ್ತು, ಅದಕ್ಕೋಸ್ಕರ ನಾನು ಹೇರನ್ನು 2 ನಂಬರ್ ಇಟ್ಟು ಫುಲ್ ತೆಗೆದು ಈ ಹಕ್ಕಿ ಪಿಕ್ಕಿ ಜನಾಂಗದವ್ರದ್ದು ಏನು ಕಾನ್ಸೆಪ್ಟ್ ಇದೆ ಅದನ್ನು ಆಯಿಲನ್ನು ಸಹ ತರಿಸಿದ್ದೇನೆ. ಅದು ನಿಮಗೆ ನಾನೀಗ ಹಾಕ್ತೇನೆ. ಅದನ್ನು ಯೂಸ್ ಮಾಡಿ ಏನು ಬೆನಿಫಿಟ್ ಸಿಕ್ಕುತ್ತೆ ಅನ್ನೋದನ್ನು ನಿಮ್ಗೊಂದು ನನಗೆ 2 ಮಂತ್ಸ್ ಟೈಮ್ ಕೊಡಿ, ಅಷ್ಟರೊಳಗೆ ನಾನು ರಿಸಲ್ಟನ್ನು ಹೇಳ್ತೇನೆ. ವರ್ಕ್ ಆದರೂ ನಾನು ಜೆನ್ಯೂನ್ ಆಗಿ ನಿಮಗೆ ಈ ವಿಷಯವನ್ನು ತಿಳಿಸ್ಕೊಡ್ತೇನೆ. ವರ್ಕ್ ಆಗಿಲ್ಲ ಅಂದರೂ ಅದನ್ನು ವಿಷಯವನ್ನು ಹೇಳ್ತೇನೆ. ಯಾಕಂದರೆ ಅವರು 15 ಡೇಸ್ ರಿಪ್ಲೇಸ್ಮೆಂಟ್ ಅಂದರೆ ಹಣ ಆದ್ಮೇಲೆ ಹಣ ವಾಪಸ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು 2 ಬಾಟ್ಲನ್ನು ತರಿಸಿದ್ದೇನೆ. ಅದು 3 ಮಂತ್ ಟೈಮ್ ಇದೆ, ಬಟ್ 15 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಏನು ವೈಟ್ ಹೇರ್ ಇದ್ದದ್ದು ಬ್ಲ್ಯಾಕ್ ಆಗ್ತಾ ಇರೋದು, ಅದರ ಕೂದಲು ಉದುರ್ತಾ ಇರೋದು, ಹೊಸ ಕೂದಲು ಬೆಳೀತಾ ಇರೋದು ಎಲ್ಲ ಗೊತ್ತಾಗುತ್ತೆ. ನೋಡಿ, ಅದನ್ನೊಂದು ಟ್ರೈ ಮಾಡುವಂತ ನಾನು ಈ ಗೆಟಪಲ್ಲಿ ಬಂದಿದ್ದೇನೆ. ನೋಡುವ ಏನಾಗುತ್ತೆ ಅನ್ನೋದು. ಈ ವಿಡಿಯೋನ ಈಗ ಅಪ್ಲೋಡ್ ಮಾಡ್ತೇನೆ, ಆ ರಿಸಲ್ಟನ್ನು ಸಹ ನಿಮ್ಮ ಮುಂದೆ ಇನ್ನೊಂದು ಸಲ ತರ್ತೇನೆ. Thank you.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.